ಸಹೋದರ, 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 ಹೇಳು ಸಹೋದರ, ಸಹೋದರ, ಸಹೋದರ,
ರಾಮಚಂದ್ರ, ರಾಮಚಂದ್ರ, ರಾಮಚಂದ್ರ,
ಪ್ರಭು, ಪ್ರಭು, ಹೇಳು ಸಹೋದರ, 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 ನೀರು. ಸಹೋದರ, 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 ನೀನು ನಿರಂತರವಾಗಿ ಧರ್ಮ ಮಾರ್ಗದಲ್ಲಿ ನಿರತನಾಗಿರುವೆ. ಜೊತೆಗೆ ನೀನು ಜಿತೇಂದ್ರಿಯನು. ನೀನು ನಿಷ್ಠೆಯಿಂದ ಯಾವ ಧರ್ಮವನ್ನು ಆಶ್ರಯಿಸಿರುವೆಯೋ ಆ ಧರ್ಮ ನಿನ್ನನ್ನು ಅನರ್ಥಗಳಿಂದ ಪಾರು ಮಾಡಲು ಅಸಮರ್ಥವಾಗಿದೆ. ಆದ್ದರಿಂದ ನೀನು ಧರ್ಮ ಮಾರ್ಗದಲ್ಲಿ ನಡೆಯುವುದು ನಿರರ್ಥಕವೆಂದು ನಿಶ್ಚಯವಾದಂತಾಯಿತು.
ಹಾಗೆನ್ನ ಬಿಡ lakshmana, ನನ್ನ ಸೀತೆ ಕೂಡ ಧರ್ಮಾತ್ಮಳೆ.
ಅತ್ತಿಗೆಯು ಧರ್ಮಾತ್ಮಳೆ, ನೀನು ಧರ್ಮಾತ್ಮನೇ. ಆದರೆ ಭೌತಿಕ ವಸ್ತುಗಳಂತೆ ಆ ಧರ್ಮ ಅಧರ್ಮಗಳು ನಮ್ಮ ಕಣ್ಣಿಗೆ ಕಾಣುವುದಿಲ್ಲವೆಂದ ಮೇಲೆ ಆ ಧರ್ಮ ಅಧರ್ಮಗಳು ಇಲ್ಲವೆಂದೇ ಅರ್ಥ. ಮರಗಿಡಗಳಾಗಲಿ, ಪರ್ವತವಾಗಲಿ, ಪಶು ಪಕ್ಷಿಗಳಾಗಲಿ ಯಾವ ಧರ್ಮ ಅಧರ್ಮವನ್ನು ಆಚರಿಸುವುದಿಲ್ಲ. ತಮ್ಮ ಸ್ವಭಾವ ಸಹಜವಾದ ಫಲವನ್ನು ಪಡೆಯುತ್ತವೆ. ಅವು ನಮ್ಮ ಕಣ್ಣಿಗೆ ಕಾಣುತ್ತಿವೆ. ಅವೆಲ್ಲ ತಮ್ಮ ಜನ್ಮಕ್ಕೆ ಅನುಗುಣವಾದ ಸುಖ ದುಃಖಗಳನ್ನು ಅನುಭವಿಸುತ್ತವೆ. ಯಾವ ವಿಶೇಷ ಧರ್ಮವನ್ನು ಅವು ಆಚರಿಸುವುದಿಲ್ಲ. ಹೌದು ಸಹೋದರ, ಮನುಷ್ಯನ ಸುಖ ದುಃಖಗಳಿಗೆ ಧರ್ಮವಾಗಲಿ ಅಧರ್ಮವಾಗಲಿ ಎಂದಿಗೂ ಕಾರಣವಲ್ಲ.
lakshmana, ಧರ್ಮ ಅಧರ್ಮಗಳು ಕಣ್ಣಿಗೆ ಕಾಣದಿದ್ದರೂ ಅವುಗಳ ಅಸ್ತಿತ್ವವಿಲ್ಲವೆಂದು ಹೇಳಲಾಗುವುದಿಲ್ಲ.
ಇಲ್ಲ ಸಹೋದರ, ಅವುಗಳ ಅಸ್ತಿತ್ವವಿಲ್ಲ. ಇದ್ದಿದ್ದರೆ ಅಧರ್ಮವನ್ನೇ ಅವಲಂಬಿಸಿರುವ ರಾವಣ ದುಃಖಿಯಾಗಿರಬೇಕಾಗಿತ್ತು. ಧರ್ಮವನ್ನೇ ಆಶ್ರಯಿಸಿರುವ ನಿನಗೆ ಇಂತಹ ದುಃಖ ಪ್ರಾಪ್ತವಾಗಬಾರದಾಗಿತ್ತು.
ಅದಕ್ಕಿನ್ನೂ ಕಾಲ ಬಂದಿಲ್ಲವೆಂದು ಕಾಣುತ್ತದೆ.
ಅತ್ತಿಗೆಯನ್ನು ಕಳೆದುಕೊಂಡ ಮೇಲೆ ಆ ಕಾಲ ಬಂದರಷ್ಟು ಬಾರದಿದ್ದರಷ್ಟು. ಸಹೋದರ, ಆ ರಾವಣ ಸಂತೋಷದಿಂದಿದ್ದಾನೆ, ನೀನು ದುಃಖ ಸಾಗರದಲ್ಲಿ ಮುಳುಗಿ ಹೋಗಿರುವೆ. ಅಂದರೆ ಅಧರ್ಮಿಗಳಿಗೆ ಧರ್ಮದ ಫಲ, ಧರ್ಮಿಗಳಿಗೆ ಅಧರ್ಮದ ಫಲ ಎಂದು ಅರ್ಥವೇ? ಇಲ್ಲ ಸಹೋದರ, ಅಧರ್ಮವೂ ಇಲ್ಲ, ಧರ್ಮವೂ ಇಲ್ಲ. ಅದಕ್ಕೆ ಜೋತು ಬೀಳುವುದು ಅವಿವೇಕವೆಂದೇ ನನ್ನ ಭಾವನೆ.
ಬೇಡ lakshmana, ಬೇಡ. ನಿನ್ನ ಹೃದಯಕ್ಕೆ ಉಂಟಾಗಿರುವ ಸಂಕಟದ ಕಾರಣದಿಂದ ನೀನು ಧರ್ಮವನ್ನು ನಿರಾಕರಿಸುವುದು ಬೇಡ.
ಏಕೆ ನಿರಾಕರಿಸಬಾರದು? ಧರ್ಮವನ್ನು ಸ್ವೀಕರಿಸಲು ತಕ್ಕ ಕಾರಣಗಳೇ ಇಲ್ಲವಲ್ಲ. ಸಹೋದರ, ನೀನು ತಂದೆಗೆ ಕೊಟ್ಟ ಮಾತಿನಂತೆ ಅರಣ್ಯಕ್ಕೆ ಬಂದೆ, ಸತ್ಯವನ್ನು ಪರಿಪಾಲಿಸಿದೆ. ಸತ್ಯವಾಕ್ಯ ಪರಿಪಾಲನೆಯೇ ಪರಮ ಧರ್ಮವೆಂದು ಭಾವಿಸಿದೆ. ನಿನಗೆ ಯುವರಾಜ್ಯ ಪಟ್ಟಾಭಿಷೇಕ ಮಾಡುವುದಾಗಿ ಹೇಳಿ ಮಾತಿಗೆ ತಪ್ಪಿ ನಿಷ್ಕರುಣೆಯಿಂದ ವರ್ತಿಸಿದ ಆ ನಿಷ್ಠುರಿ ತಂದೆಯನ್ನೇಕೆ ಶಿಕ್ಷಿಸಲಿಲ್ಲ? ಅದು ಅನ್ಯಾಯವೆಂದು ಏಕೆ ಪ್ರತಿಭಟಿಸಲಿಲ್ಲ? ಆ ಧರ್ಮವನ್ನು ನೀನು ಅಂದೇ ತೊಡೆದು ಹಾಕಿದ್ದರೆ ನೀನು ಕಾಡಿಗೆ ಬರಬೇಕಾಗಿರಲಿಲ್ಲ. ಅತ್ತಿಗೆ ವಿಯೋಗ, ಈ ಯುದ್ಧ, ಈ ದುರಂತ ನಡೆಯುತ್ತಿರಲಿಲ್ಲ. ನೀನು ಯಾರಿಗಾಗಿ ಪಡುಬಾರದ ಪಾಡೆಲ್ಲ ಪಟ್ಟು ಇಲ್ಲಿಯವರೆಗೆ ಬಂದೆವು? ಆ sita ಮಾತೆ ಹತಳಾದಳಲ್ಲ ಸಹೋದರ. ಧರ್ಮ ಎಲ್ಲಿದೆ? ನ್ಯಾಯ ನೀತಿ ಎಲ್ಲಿದೆ?
lakshmana, ನಿನ್ನ ಅತ್ತಿಗೆ ಹತಳಾದಳು, ನನ್ನ ಸೀತೆ ಹತಳಾದಳು.
ಸಹೋದರ, ಸಹೋದರ.